ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕೇಂದ್ರ ಸರ್ಕಾರದಿಂದ ಆಗ್ಬೋದು, ರಾಜ್ಯ ಸರ್ಕಾರದಿಂದ ಆಗ್ಬೋದು, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸ್ಕಾಲರ್ಶಿಪ್ಗಳು ಬರುತ್ತೆ. ಅಂದರೆ ಉಚಿತವಾಗಿ ವಿದ್ಯಾರ್ಥಿಗಳ ಒಂದು ಎಜುಕೇಷನ್ನ ಬೆಂಬಲಿಸುವ ಒಂದು ದೃಷ್ಟಿಯಿಂದ, ಯಾಕಂದರೆ ಆರ್ಥಿಕವಾಗಿ ದುರ್ಬಲರಾಗಿದ್ದಂಥವ್ರು ಹಣ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಎಜುಕೇಷನ್ನ ಕಂಟಿನ್ಯೂ ಮಾಡದೇ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಗೌರ್ನಮೆಂಟ್, ಸೆಂಟ್ರಲ್ ಗೌರ್ನಮೆಂಟಿಂದನೂ ಸಾಕಷ್ಟು ಸ್ಕಾಲರ್ಶಿಪ್ ಇದೆ, ಸ್ಟೇಟ್ ಗೌರ್ನಮೆಂಟಿನ ಇಂದನೂ ಸಾಕಷ್ಟು ಸ್ಕಾಲರ್ಶಿಪ್ ಇದೆ. ಆ ರೀತಿ ತಗೊಂಡು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂಥವ್ರು ಕೂಡ ಕೂಡ ಕೋಟ್ಯಾಂತರ ವಿದ್ಯಾರ್ಥಿಗಳಿದ್ದಾರೆ. ಇನ್ನು ಗೌರ್ಮೆಂಟ್ ಸ್ಕಾಲರ್ಶಿಪ್ ಬಿಟ್ಟರೆ ಪ್ರೈವೇಟ್ ಸ್ಕಾಲರ್ಶಿಪ್ಗಳು ಕೂಡ ಸಾಕಷ್ಟಿದೆ. ಇದು ಕಾರ್ಪೊರೇಟ್ ಕಂಪನಿಗಳು ವಿದ್ಯಾರ್ಥಿಗಳಿಗೆ ನೀಡ್ತಾರೆ. ಏನಕ್ಕೆ ಅಂತಂದರೆ ಕಾರ್ಪೊರೇಟ್ ಕಂಪನಿಗಳು ಪ್ರತಿಯೊಂದು ಕಾರ್ಪೊರೇಟ್ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳೇನು ಮಾಡ್ತಾರೆ, ತಮ್ಮ ಒಂದು ಲಾಭಾಂಶದಲ್ಲಿ ಒಂದಿಷ್ಟು ಪಾಲು ಅಂತ ಅಂದ್ಬಿಟ್ಟು ಅದೊಂದು ಸಾಮಾಜಿಕ ಕಾರ್ಯಗಳಿಗೆ ಅಂತ ಇಡ್ತಾರೆ. ಅದರಲ್ಲಿ ಆಲ್ಮೋಸ್ಟ್ ಕೆಲವೊಂದು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳು ಬಡವರಿಗೆ, ಸ್ಲಮ್ಗಳವ್ರಿಗೆ ಮನೆ ಕಟ್ಟಿಸ್ಕೊಡೋವಂಥದ್ದು ಈ ರೀತಿಯೆಲ್ಲ ಮಾಡ್ತಾರೆ ಸ್ಲಮ್ಮಲ್ಲಿರುವಂಥವ್ರಿಗೆ. ಆದರೆ ಕೆಲವೊಂದು ಬಹುತೇಕ ಎಲ್ಲರೂ ಕೂಡ ಸ್ಕಾಲರ್ಶಿಪ್ ಒಂದು ಪ್ರೋಗ್ರಾಮನ್ನು ಖಂಡಿತವಾಗ್ಲೂ ಮಾಡ್ಕೊಂಡಿರ್ತಾರೆ. ಆ ರೀತಿಯಾಗಿ ಟಾಟಾ ಕಂಪ್ನಿ ಆಗಿರ್ಬೋದು, ರಿಲಯನ್ಸ್ ಕಂಪ್ನಿ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು, ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳು ಕೂಡ ಪ್ರೈವೇಟ್ ಸ್ಕಾಲರ್ಶಿಪ್ಪನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಬರ್ತಿದ್ದಾರೆ. ಇನ್ನು ಅದನ್ನು ಬಿಟ್ಟು ಈಗ ಈ ವರ್ಷದಿಂದ ಹೊಸದೊಂದು ಸ್ಕಾಲರ್ಶಿಪ್ ಸ್ಟಾರ್ಟ್ ಆಗ್ತಿದೆ. ಇದನ್ನು ಗೌರ್ಮೆಂಟ್ ಅಂತಲೇ ಹೇಳೋಕ್ಕಾಗಲ್ಲ, ಪ್ರೈವೇಟ್ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಒಂದು ಸ್ಕಾಲರ್ಶಿಪ್ ಕೊಡ್ತಾ ಇರೋವಂಥದ್ದು ಬಂದು ಎಸ್ ಬಿ ಐ ಅವರು. ಎಸ್ ಬಿ ಐ ಶುರುವಾಗಿ ಎಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತಾ ಇರೋದ್ರಿಂದ ಈ ಒಂದು ಸ್ಕಾಲರ್ಶಿಪ್ಪನ್ನು ಪರಿಚಯ ಮಾಡ್ತಾ ಇದ್ದಾರೆ. ಅದು ಕೂಡ ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಸ್ಕಾಲರ್ಶಿಪ್ ಇರುತ್ತೆ. ಯಾವುದೇ ರೀತಿಯಾದಂತಹ ಒಂದು ಇದರಲ್ಲಿ ಸಂಪೂರ್ಣವಾಗಿ ನಿಮ್ಮ ಒಂದು ಅರ್ಹರು ಯಾರು ಇರ್ತಾರೆ ಅವ್ರಿಗೆ ಕೊಡ್ತಾರೆ. ಇದರಲ್ಲಿ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಆ ಥರ ಏನೂ ನಡೆಯಲ್ಲ ಈ ರೀತಿ ಸ್ಕಾಲರ್ಶಿಪ್ಗಳಲ್ಲಿ. ಅರ್ಜಿ ಹಾಕಬೇಕು, ಶಾರ್ಟ್ ಲಿಸ್ಟ್ ಮಾಡ್ತಾರೆ ಒಂದು ಕಡೆಯಿಂದ, ಯಾರು ಟಾಪಲ್ಲಿ ಬರ್ತಾರೆ ಆ ರೀತಿ ಬರ್ತಾರೆ. ನಮ್ಮ karnataka ದಿಂದ ಸಾಕಷ್ಟು ಜನ ಬೇರೆ ಪ್ರೈವೇಟ್ ಕಾರ್ಪೊರೇಟ್ ಕಂಪ್ನಿಗಳು ಸಾಕಷ್ಟು ಸ್ಕಾಲರ್ಶಿಪ್ ತಗೋತಾ ಇದ್ದಾರೆ. ಸೊ ಇದನ್ನು ಕೂಡ ನೀವು ತಗೋಬೋದಾಗಿದೆ. ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ನಿಮಗೆ ಉಚಿತವಾಗಿ ಸಿಗುತ್ತೆ. ಇದು ಸುಮ್ಮನೆ ಅಪ್ಲೈ ಮಾಡದೆ ಇರಬೇಡಿ, ಅರ್ಹರು ಯಾರ್ಯಾರು ಇದ್ದೀರಾ ಅಪ್ಲೈ ಮಾಡಿ. ಖಂಡಿತವಾಗ್ಲೂ ನೀವು ಅಲ್ಲಿ ಎಲಿಜಿಬಲ್ ಬಂದರೆ ಖಂಡಿತವಾಗ್ಲೂ ನಿಮಗೂ ಕೂಡ ಸಿಗುತ್ತೆ. ಡೀಟೇಲ್ಸನ್ನು ಇದರಲ್ಲ ಕೊಡ್ತೀನಿ, ಹೇಗೆ ಅಪ್ಲೈ ಮಾಡೋದು ಕೊಡ್ತೀನಿ, ಮಾಹಿತಿ ಕೊಡ್ತೀನಿ, ಹಾಗೆಯೇ ಲಾಸ್ಟ್ ಡೇಟ್ ಯಾವತ್ತಿದೆ ಅಂತ ಕೂಡ ನಾನು ನಿಮಗೆ ಇದರಲ್ಲಿ ತಿಳಿಸ್ತೀನಿ. ಇದು ಬಂದು ನಮ್ಮ ಒಂದು ಗೌರ್ಮೆಂಟ್ ಅಂಡರಲ್ಲಿ ಬರುವಂತಹ ದೊಡ್ಡ ಬ್ಯಾಂಕು ಭಾರತೀಯ ಸ್ಟೇಟ್ ಬ್ಯಾಂಕು. ಎಪ್ಪತ್ತೈದು ವರ್ಷ ವಾರ್ಷಿಕೋತ್ಸವ ಏನಿದೆ ಆ ಒಂದು ಸ್ಮರಣಾರ್ಥವಾಗಿ ಈ ಒಂದು ವಿದ್ಯಾರ್ಥಿ ವೇತನವನ್ನು ಪರಿಚಯ ಮಾಡಿದೆ. ಇದು ಬಂದು ಎಸ್ ಬಿ ಐ ಆಶಾ ವಿದ್ಯಾರ್ಥಿ ವೇತನ ಅನ್ನುವಂತಹ ಒಂದು ಹೆಸರನ್ನು ಇಟ್ಟಿದ್ದಾರೆ. ಇನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದೊಂದು ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ಅಂತ ಬರುತ್ತೆ. ಸಿ ಎಸ್ ಆರ್ ಹೇಳೋದ್ನಲ್ಲ, ಒಂದು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತೆ ಎಲ್ಲ ಕಾರ್ಪೊರೇಟ್ ಕಂಪ್ನಿಗಳು. ಆ ರೀತಿ ಎಸ್ ಬಿ ಐ ಕೂಡ ಸಿ ಎಸ್ ಆರ್ ವಿಭಾಗದಲ್ಲಿ ಎಸ್ ಬಿ ಐ ಫೌಂಡೇಶನ್ ಮೂಲಕ ಒಂದು ದೇಶದ ದೇಶದ ಆರ್ಥಿಕವಾಗಿ ದುರ್ಬಲ ವರ್ಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಈ ಒಂದು ನೆರವು ನೀಡುವಂತಹ ಸಲುವಾಗಿ platinum jubilee Asha scholarship twenty twenty five twenty ಸಿಕ್ಸನ್ನು ಘೋಷಣೆ ಮಾಡಿದೆ. ಇದು ಒಂದು ನಮ್ಮ ಒಂದು ದೇಶದಲ್ಲೇ ಅತಿ ದೊಡ್ಡ ಶಿಕ್ಷಣಾಧಾರಿತ ಯೋಜನೆಗಳಲ್ಲಿ ಒಂದು ಅಂತ ಹೇಳಲಾಗಿದೆ. ಯಾಕಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದನ್ನು ನಮ್ಮ ಒಂದು ರಾಜ್ಯದವರು ಕೂಡ ಉಪಯೋಗ ಮಾಡ್ಕೊಳ್ಳಿ.
ಇನ್ನು ಈ ಒಂದು ಸ್ಕಾಲರ್ಶಿಪ್ ಏನೇನು ಸಿಗುತ್ತೆ, ಯಾರ್ಯಾರೆಲ್ಲ ಅರ್ಹರಿದ್ದಾರೆ, ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನು ಓದ್ತಾ ಇರೋರೆಲ್ಲ ಅಪ್ಲೈ ಮಾಡ್ಬೋದು, ಎಲ್ಲವನ್ನು ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಆಗಲೇ ಹೇಳ್ದಂಗೆ ಭಾರತದ ಅತಿ ದೊಡ್ಡ ವಿದ್ಯಾರ್ಥಿ ವೇತನ ಕಾರ್ಯಕ್ರಮಗಳಲ್ಲಿ ಈ ಒಂದು ಎಸ್ ಬಿ ಐ ಆಶಾ ವಿದ್ಯಾರ್ಥಿ ವೇತನ ಒಂದಾಗಿರುತ್ತೆ. S B I platinum jubilee Asha ವಿದ್ಯಾರ್ಥಿ ವೇತನ ಅನ್ನುವಂತಹ ಒಂದು ಹೆಸರನ್ನು ಇಟ್ಟಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮ ಭಾರತದ ಫುಲ್ ಕಂಪ್ಲೀಟ್ ಇಂಡಿಯಾಗೆ ಅನ್ವಯ ಆಗುತ್ತೆ. ಸೊ ಭಾರತದ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದು. ಕಡಿಮೆ ಆದಾಯ ಇರಬೇಕು, ಅಂದರೆ ಆದಾಯ ಕಡಿಮೆ ಅಂದರೆ ಐವತ್ತು ಸಾವಿರ ಒಂದು ಲಕ್ಷ ಆ ಥರ ಅಲ್ಲ, ಲಕ್ಷಗಳು ಜಾಸ್ತಿನೇ ಇದೆ. ಸೊ ನೀವೆಲ್ಲರೂ ಕೂಡ ಎಲಿಜಿಬಲ್ ಬರ್ತೀರಾ, ತಿಳಿಸ್ತೀನಿ ಅದೆಲ್ಲ. ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಒಂದೊಂದು ಸ್ಕೂಲ್ ಓದ್ತಾ ಇರೋರಿಗೆ ಒಂದು ಸ್ಕಾಲರ್ಶಿಪ್ ಇದೆ, ಕಾಲೇಜ್ ಓದ್ತಾ ಇರೋರಿಗೆ ಒಂದು ಸ್ಕಾಲರ್ಶಿಪ್ ಇದೆ, ಜೊತೆಗೆ ಡಿಗ್ರಿ ಮಾಡ್ತಾ ಇರೋರಿಗೆ, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇರೋರಿಗೆ, ಮತ್ತು ಮೆಡಿಕಲ್ ಮಾಡ್ತಾ ಇರೋರಿಗೆ ಎಲ್ರಿಗೂ ಕೂಡ ಅನ್ವಯ ಆಗುತ್ತೆ. ಎಲ್ರಿಗೂ ಕೂಡ ಬೇರೆ ಬೇರೆ ರೀತಿಯಾದಂಥ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಟೋಟಲ್ ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಸ್ಕಾಲರ್ಶಿಪ್ಪನ್ನು ಪಡಿಬೋದಾಗಿದೆ. ಸೊ ಟೋಟಲ್ಲು ಈ ಒಂದು ಈ ವರ್ಷ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡುವಂತಹ ನಿರ್ಧಾರ ಮಾಡಿದ್ದಾರೆ. ಸೊ ಕಡಿಮೆ ಸಾವಿರ ಎರಡು ಸಾವಿರ ಜನ ಕೊಟ್ಟು ನಿಲ್ಲಿಸ್ತಿಲ್ಲ, ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಮೂವತ್ತು ಜನಕ್ಕೆ ಕೊಡ್ತಾ ಇದ್ದಾರೆ. ಸೊ ಮಿನಿಮಮ್ ಸ್ಕಾಲರ್ಶಿಪ್ ಬಂದು ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ, ಮ್ಯಾಕ್ಸಿಮಮ್ ಸ್ಕಾಲರ್ಶಿಪ್ ಬಂದು ಇಪ್ಪತ್ತು ಲಕ್ಷ ರೂಪಾಯಿ ಸಿಗುತ್ತೆ. ಅಂದರೆ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗುತ್ತೆ ಅಂತ ತಿಳಿಸ್ತೀನಿ. ಅರ್ಹರು ಯಾರ್ಯಾರು ಇದ್ದೀರಾ ಅಂತಂತಂದರೆ ಈ ಒಂದು ಸ್ಕಾಲರ್ಶಿಪ್ಗೆ ದೇಶದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಏನು ಓದ್ತಾ ಇರೋರು ಅಂದರೆ ಸ್ಕೂಲ್ ಸ್ಟೂಡೆಂಟ್ಸ್ ಬಂದು ಒಂಬತ್ತನೇ ಕ್ಲಾಸಿಂದ ಟ್ವೆಲ್ತ್, ಅಂದರೆ ಈಗ ಕೆಲವೊಂದು ಕಡೆ ಎಲ್ಲ ಪಿ ಯು ಸಿ ಅಂತ ಮಾಡಲ್ಲ, ಟ್ವೆಲ್ತ್ ಕ್ಲಾಸ್ ಇರುತ್ತಲ್ಲ ಆ ಥರ. ಸೊ ಒಂಬತ್ತನೇ ಕ್ಲಾಸಿಂದ ಹನ್ನೆರಡನೇ ತರಗತಿ ಓದ್ತಾ ಇರೋವಂಥ ವಿದ್ಯಾರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ಇನ್ನು ಪಿ ಯು ಸಿ ಮಾಡ್ತಾ ಇರೋವಂಥವ್ರು ಕೂಡ ಅರ್ಜಿಯನ್ನು ಹಾಕ್ಬೋದು. ಇನ್ನು ಡಿಗ್ರಿ ಮಾಡ್ತಾ ಇರೋವಂಥವ್ರು ಕೂಡ ಅರ್ಜಿಯನ್ನು ಹಾಕ್ಬೋದು. ಇನ್ನು ವೃತ್ತಿಪರ ಕೋರ್ಸ್ಗಳೇನು ಬರುತ್ತೆ, I I T, I I ಎಮ್ಗಳಲ್ಲಿ, ಉನ್ನತ ವೈದ್ಯಕೀಯ ಸಂಸ್ಥೆಗಳಲ್ಲಿ ಓದ್ತಾ ಇರ್ತಾರಲ್ಲ ಅವರು ಕೂಡ ಅಪ್ಲೈಯನ್ನು ಮಾಡ್ಬೋದು. ಇನ್ನು ಹೊರದೇಶದಲ್ಲಿ, ವಿದೇಶದಲ್ಲಿ ಅಧ್ಯಯನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಹಾಕ್ಬೋದು. ಇನ್ನು ಕಟ್ ಆಫ್ ಮಾರ್ಕ್ಸ್ ಕೂಡ ಅದು ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಮಾರ್ಕ್ಸ್ ಇರಬೇಕಂತ ತಿಳಿಸ್ತೀನಿ. ಅದರಲ್ಲಿ S C S T category ಅವರಿದ್ದರೆ ಅವರು ಕೂಡ ಅಪ್ಲೈ ಮಾಡ್ಬೋದು. ಅವರಿಗೆ ಮಾರ್ಕ್ಸ್ ಪರ್ಸೆಂಟೇಜು ಟೆನ್ ಪರ್ಸೆಂಟ್ ಕಡಿಮೆ ಕೂಡ ಮಾಡಿದ್ದಾರೆ, ತಿಳಿಸ್ತೀನಿ. ಇನ್ನು ಏನೇನೆಲ್ಲ ಅರ್ಹತೆ ಇರಬೇಕು ಅಂತಂದರೆ ಈ ಒಂದು scholarship S B I platinum jubilee Asha scholarship twenty twenty ಫೈವ್ಗೆ ಅರ್ಜಿ ಸಲ್ಲಿಸೋದಕ್ಕೆ ವಿದ್ಯಾರ್ಥಿಗಳು ಬಂದು ಭಾರತೀಯರಾಗಿರಬೇಕು. ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಾಲಾ ವಿದ್ಯಾರ್ಥಿಗಳಿಗೆ ಹಿಂದೆ ಈಗ ಒಂಬತ್ತನೇ ಕ್ಲಾಸಲ್ಲಿ ಇದ್ದರೆ ನೀವು ಅಪ್ಲೈ ಮಾಡ್ತಾಯಿದ್ದರೆ ನಿಮ್ಮ ಒಂದು ಎಂಟನೇ ಕ್ಲಾಸಲ್ಲಿ passing percentage seventy five percent, ಎಪ್ಪತ್ತೈದು ಪರ್ಸೆಂಟ್ ಮಾರ್ಕ್ಸಲ್ಲಿ ನೀವು ಪಾಸಾಗಿರಬೇಕಾಗತ್ತೆ. ಯಾಕಂದರೆ ಪ್ರತಿಭೆ ಇರಬೇಕು, ಪ್ರತಿಭೆ ಇರುವಂತಹ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡೋಕ್ಕೋಸ್ಕರ, ಅವರಿಗೆ ಆರ್ಥಿಕ ನೆರವು ನೀಡಲಿಕ್ಕೋಸ್ಕರ ಈ ಒಂದು ಯೋಜನೆ ಮಾಡಿರುವಂಥದ್ದು. ಯಾಕಂದರೆ ಓದೋದು ಇಲ್ಲ ಏನಿಲ್ಲ ಅಂಥವ್ರಿಗೆ ಕೊಡೋದಕ್ಕಿಂತ ಸ್ವಲ್ಪ ಓದುವಂತಹ ವಿದ್ಯಾರ್ಥಿಗಳಿಗೆ ಕೊಟ್ಟರೆ ಅವರು ನೆಕ್ಸ್ಟ್ ಎಜುಕೇಷನನ್ನು ಕಂಟಿನ್ಯೂ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ಸೊ ಹಿಂದಿನ ವರ್ಷದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸಲ್ಲಿ ಪಾಸಾಗಿರಬೇಕು ಒಂಬತ್ತರಿಂದ ಹನ್ನೆರಡನೇ ಕ್ಲಾಸ್ ಓದ್ತಾ ಇರೋವಂಥವ್ರು. ಇನ್ನು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳೇನಾದ್ರು ಅಪ್ಲೈ ಮಾಡ್ತಾಯಿದ್ರೆ ಅವರಿಗೆ ಹತ್ತು ಪರ್ಸೆಂಟ್ ಸಡಿಲಿಕೆ ಕೂಡ ಇದೆ. ಇನ್ನು ವಾರ್ಷಿಕ ಕುಟುಂಬದ ಆದಾಯ ಬಂದು ಮೂರು ಲಕ್ಷ ರೂಪಾಯಿಗಿಂತ ಮೀರಿರಬಾರ್ದು. ಮೂರು ಲಕ್ಷ ರೂಪಾಯಿ ಒಳಗಡೆ ಇದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ, ಯಾರು ಒಂಬತ್ತರಿಂದ ಹನ್ನೆರಡನೇ ಕ್ಲಾಸ್ ಓದ್ತಾ ಇರೋರು. Next degree ಸ್ನಾತಕೋತ್ತರ ಮತ್ತು ವೃತ್ತಿಪರ ಕೋರ್ಸ್ಗಳಲ್ಲಿ ಏನಾದರೂ ವಿದ್ಯಾರ್ಥಿಗಳಿದ್ದರೆ ಅವರು ಅಷ್ಟೇ ಸೆವೆಂಟಿ ಫೈವ್ ಪರ್ಸೆಂಟ್ ಅಂಕವನ್ನು ಪಡೆದಿರಬೇಕು. ಎಸ್ ಸಿ ಎಸ್ ಟಿ ಅವರಿಗೆ ನಾರ್ಮಲ್ ಸಡಿಲಿಕೆ ಇರುತ್ತೆ. ಇನ್ನು ವಾರ್ಷಿಕ ಕುಟುಂಬದ ಆದಾಯ ಬಂದು ಆರು ಲಕ್ಷ ರೂಪಾಯಿ ಮೀರಿರಬಾರ್ದು. ಇನ್ನು ವಿದೇಶದಲ್ಲಿ ಸ್ನಾತಕೋತ್ತರ ಕೋರ್ಸ್ ಮಾಡ್ತಾ ಇರೋವಂಥವ್ರಿಗೂ ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ ಅಂಕವನ್ನು ಸಿ ಜಿ ಪಿ ಎ ಮತ್ತು ವಾರ್ಷಿಕ ಆದಾಯ ಆರು ಲಕ್ಷ ರೂಪಾಯಿ ಮೀರಿರಬಾರ್ದು ಅನ್ನುವಂತಹ ಒಂದು ಕಂಡೀಷನನ್ನು ಹಾಕಿದ್ದಾರೆ. ಇನ್ನು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಅಂಕದಲ್ಲಿ ಟೆನ್ ಪರ್ಸೆಂಟ್ ಸಡಿಲಿಕೆ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಇದಿಷ್ಟು ಅರ್ಹತಾ ಮಾನದಂಡಗಳಾಗಿರುತ್ತೆ. ಇನ್ನು ಏನೇನೆಲ್ಲ ಪ್ರಯೋಜನಗಳು ಅಂತಂತಂದರೆ, ವಿದ್ಯಾರ್ಥಿ ವೇತನ ಏನಾಗುತ್ತೆ, ಬೋಧನಾ ಶುಲ್ಕಗಳು ಮತ್ತು ಇತರ ಶೈಕ್ಷಣಿಕ ವೆಚ್ಚಗಳಿಗೆ ಆರ್ಥಿಕ ನೆರವು ನೀಡೋದಕ್ಕೋಸ್ಕರ ಈ ರೀತಿ ಇರುತ್ತೆ. ಸೊ ಕನಿಷ್ಠ ಮೊತ್ತ ಬಂದು ಹದಿನೈದು ಸಾವಿರ ರೂಪಾಯಿ, ಗರಿಷ್ಠ ಮೊತ್ತ ಬಂದು ಇಪ್ಪತ್ತು ಲಕ್ಷ ರೂಪಾಯಿ. ಸೊ ಯಾವ್ಯಾವ ವಿದ್ಯಾರ್ಥಿಗೆ ಎಷ್ಟೆಷ್ಟು ಸಿಗುತ್ತೆ ಅಂತ ಕೂಡ ತಿಳಿಸ್ತೀನಿ. ಶಾಲಾ ವಿದ್ಯಾರ್ಥಿಗಳು ಒಂಬತ್ತರಿಂದ ಹನ್ನೆರಡನೇ ತರಗತಿ ಓದ್ತಿರೋಂಥವ್ರಿಗೆ ಹದಿನೈದು ಸಾವಿರ ರೂಪಾಯಿ ಪ್ರತಿ ವರ್ಷ ಸ್ಕಾಲರ್ಶಿಪ್ ಸಿಗುತ್ತೆ. ಇನ್ನು ಡಿಗ್ರಿ ಮಾಡ್ತಾ ಇರೋವಂಥವ್ರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಪ್ರತಿ ವರ್ಷ ಸಿಗುತ್ತೆ. ಇನ್ನು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಇನ್ನು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ನಾಲ್ಕೂವರೆ ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. I I T ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. I I M ವಿದ್ಯಾರ್ಥಿಗಳಿಗೆ ಐದು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಅರ್ಜಿ ಹೇಗೆ ಹಾಕಬೇಕು ಅಂತಂದರೆ, ಇದು ಬಂದು ಅಧಿಕೃತ ಪೋರ್ಟಲಲ್ಲೇ ಆನ್ಲೈನಲ್ಲೇ ಅಪ್ಲೈ ಮಾಡಬೇಕು. ಆಫ್ಲೈನ್ ಯಾವುದೇ ರೀತಿಯಾದಂತಹ ಅವಕಾಶ ಇರೋದಿಲ್ಲ. S B I Asha scholarship dot co dot in ಈ ಒಂದು ವೆಬ್ಸೈಟ್ ಅಡ್ರೆಸ್ಸನ್ನು ಅಧಿಕೃತವಾಗಿ ಎಸ್ ಬಿ I ಅಡ್ರ ವೆಬ್ಸೈಟ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಕ್ಲಿಕ್ ಮಾಡುವ ಮೂಲಕ ನೀವು ಅಪ್ಲೈನ ಮಾಡ್ಬೋದಾಗಿದೆ. ಆ ಒಂದು ವೆಬ್ಸೈಟ್ಗೆ ಹೋದರೆ ನಿಮಗೆ ಫ್ರಂಟ್ ಪೇಜಲ್ಲೇ, ಹೋಮ್ ಪೇಜಲ್ಲೇ S B I platinum jubilee scholarship ಅದ್ರ ಬಗ್ಗೆ ಮಾಹಿತಿ ಇರುತ್ತೆ. ಅದನ್ನು ಎರಡು ಮೂರು ಸತಿ ನೀಟಾಗಿ ಓದ್ಕೊಳ್ಳಿ. ಓದ್ಕೊಂಡ ನಂತರ ಅಲ್ಲೇ ಅಪ್ಲೈ now ಅನ್ನುವಂತಹ ಬಟನ್ ಇರುತ್ತೆ. ಆ ಅಪ್ಲೈ now button ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಅರ್ಜಿ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಒಂದು ಡೀಟೇಲ್ಸನ್ನು ತುಂಬಬೇಕಾಗುತ್ತೆ. ನಿಮ್ಮ ಒಂದು ಮಾಹಿತಿ, ಏನು ಓದ್ತಾ ಇದ್ದೀರಾ ಮತ್ತು ಹಳೆ ಮಾರ್ಕ್ಸ್ ಎಷ್ಟಿದೆ ಎಲ್ಲ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಕೊಟ್ಟು ಅಗತ್ಯ ಇರುವಂತಹ ಒಂದಷ್ಟು ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಎಲ್ಲವನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ್ಮೇಲೆ ಅಲ್ಲಿ ಸಬ್ಮಿಟ್ ಬಟನ್ ಇರುತ್ತೆ, ಸಬ್ಮಿಟ್ ಮಾಡೋದಷ್ಟೇ. ಇದು ಬಿಟ್ಟರೆ ಇನ್ಯಾವುದೇ ರೀತಿಯಾದಂತಹ ಇನ್ನು ಒಂದು ಅದು ಪ್ರಿಂಟ್ ಕಾಪಿ ಬರುತ್ತೆ, ಅದನ್ನು ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಇದನ್ನು ಮೊಬೈಲಲ್ಲೇ ಅಪ್ಲೈ ಮಾಡ್ಬೋದು, ಕಂಪ್ಯೂಟರ್ ಇದ್ದರೆ ಕಂಪ್ಯೂಟ್ರಲ್ಲಿ ಅಪ್ಲೈ ಮಾಡಿ. ಇದಿಷ್ಟೇ. ಇದು ಬಿಟ್ಟರೆ ಇನ್ನೇನು ಅಲ್ಲಿ ಎಕ್ಸ್ಟ್ರಾ ಪ್ರೊಸೀಜರ್ ಅಂತ ಯಾವುದೂ ಇರೋದಿಲ್ಲ. ಸೊ ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಇದೆಯಾ ಅಂದರೆ ಖಂಡಿತವಾಗ್ಲೂ ಲಾಸ್ಟ್ ಡೇಟ್ ಇದೆ. ಲಾಸ್ಟ್ ಡೇಟ್ ಬಂದು ಆಲ್ರೆಡಿ ಶುರುವಾಗಿದೆ, ಅಪ್ಲೈ ಮಾಡೋದಕ್ಕೆ ಡೇಟ್ ಶುರುವಾಗಿದೆ. ಈಗಲೇ ಇವತ್ತೇ ಅಪ್ಲೈ ಮಾಡ್ಬೋದು ನೀವು. ಲಾಸ್ಟ್ ಡೇಟ್ ಬಂದು ನವಂಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಇದು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಅವಶ್ಯಕತೆ ಇರೋರು, ಅರ್ಹತೆ ಇರೋರು ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಅವಶ್ಯಕತೆ ಇಲ್ಲ ಅಂದ್ರೂ ನೆಕ್ಸ್ಟ್ ನೆಕ್ಸ್ಟ್ ಎಜುಕೇಷನ್ಗೆಲ್ಲ ಯೂಸ್ ಆಗುತ್ತೆ ಹಣ. ದಯವಿಟ್ಟು ಅದನ್ನು ನಮ್ಮ ಒಂದು karnataka ದವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಳ್ಳಿ. ಯಾಕಂದರೆ ಸ್ಕಾಲರ್ಶಿಪ್ ಅಂತ ಬಂದರೆ ಸ್ವಲ್ಪ ಬೇರೆ ಸೈಡವ್ರು ತಗೊಳ್ಳೋದೇ ಜಾಸ್ತಿ ಈ ರೀತಿ ಕಾರ್ಪೊರೇಟ್ ಸ್ಕಾಲರ್ಶಿಪ್ನೆಲ್ಲ. ಸೊ ನಮ್ಮವರು ತಗೊಳ್ಳಿ ಅನ್ನುವಂತಹ ಕಾರಣಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಅರ್ಜಿ ಹಾಕಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.